ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ ಸುಪ್ರಸಿದ್ಧ ಅಂಜನಾದ್ರಿ ಹುಲಿಗೆಮ್ಮ ದೇಗುಲ ಬಂದ್ ಆಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ಕೂಡ ದೇಗುಲಕ್ಕೆ ಬೀಗವನ್ನ ಹಾಕಲಾಗುತ್ತೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ವಿಶೇಷ ಪೂಜೆಯನ್ನ ಮಾಡ್ತಾರೆ. ವಿಶೇಷ ಪೂಜೆಯ ಬಳಿಕ ಭಕ್ತರ ದರ್ಶನಕ್ಕೆ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ. ಸಂಜೆ 5 ಗಂಟೆಯಿಂದ ವೇದ ಪಾರಾಯಣ ಆರಂಭವಾಗುತ್ತೆ. ಗ್ರಹಣದ ಬಳಿಕ ರಾತ್ರಿ 2 ಗಂಟೆಗೆ ದೇಗುಲ ಬಂದ್ ಆಗುತ್ತೆ. ಈಗ ನಾಳೆ ರಾತ್ರಿ 9:57ಕ್ಕೆ ಗ್ರಹಣ ಪ್ರಾರಂಭ ಆಗೋದು. ಹೀಗಾಗಿ ರಾತ್ರಿಯಿಂದಲೇ ಕೂಡ ದೇಗುಲವನ್ನ ಲಾಕ್ ಮಾಡ್ತಾರೆ. ಹೀಗಾಗಿ ಭಕ್ತರಿಗೆ ಯಾವುದೇ ರೀತಿಯಾದಂತಹ ದರ್ಶನಕ್ಕೆ ಅವಕಾಶ ಇರೋದಿಲ್ಲ. ನಾಳೆ ಸಂಜೆ 5 ಗಂಟೆಯಿಂದಲೇ ದೇಗುಲಕ್ಕೆ ಬೀಗವನ್ನ ಹಾಕ್ತಾರೆ ಅಂಜನಾದ್ರಿ ಸ್ವಾಮಿ ಬೆಟ್ಟಕ್ಕೆ. ಈಗ ಒಂದು ರಾಜ್ಯದ ಪ್ರಮುಖ ದೇಗುಲಗಳು ನಾಳೆ ಎಲ್ಲ ಕೂಡ ಬಂದ್ ಆಗುತ್ತೆ. ರಾತ್ರಿಯಿಂದ ಕೂಡ ಗ್ರಹಣ ಆರಂಭವಾಗೋದು. ಹೀಗಾಗಿ ಗ್ರಹಣ ಮುಗಿದ ಬಳಿಕ ಮತ್ತೆ ಶುದ್ಧಿ ಕಾರ್ಯವನ್ನ ಮಾಡಿ ದೇವಸ್ಥಾನವನ್ನ ಮತ್ತೆ ಓಪನ್ ಮಾಡ್ತಾರೆ. ಈ ವರ್ಷದ ಎರಡನೇ ಮತ್ತು ಕೊನೆಯ ಚಂದ್ರಗ್ರಹಣ ಇದು. ಇದು ಮುಗಿದ್ರೆ ಮತ್ತೆ ಸಿಗೋದು ನಮಗೆ ಚಂದ್ರಗ್ರಹಣ 3 ವರ್ಷವಾದ ಬಳಿಕ. ಹೀಗಾಗಿ ಈ ಒಂದು ಗ್ರಹಣ